Hello friends, welcome to KANAMADI IAS and KAS YouTube channel. I hope ನೀವೆಲ್ಲರೂ ಕೂಡ ಚೆನ್ನಾಗಿ ಓದ್ತಿದ್ದೀರಾ ಅಂತ. ನೋಡಿ, ಕೇಂದ್ರ ಸರ್ಕಾರದಿಂದ ಒಂದು ಮಹತ್ವದ ನಿರ್ಧಾರ ಬಂದಿದೆ. ಇವತ್ತು ತಾನೇ ಕೇಂದ್ರದ ಮಂತ್ರಿಗಳು ಅನೌನ್ಸ್ ಮಾಡಿದ್ದಾರೆ, ನಾವು 2021ರಲ್ಲಿ ಸೆನ್ಸಸ್ನ ಕಂಡಕ್ಟ್ ಮಾಡಬೇಕಾಗಿತ್ತು ರೂಲ್ಸ್ ಪ್ರಕಾರ, 2025ರಲ್ಲಿ ಇದನ್ನು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಜಾತಿ ಗಣತಿ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. This is a first time after 1931. 1931 ಆದಮೇಲೆ ಒಪ್ಕೊಂಡು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳ್ತಾ ಇರೋದು. And this is really wonder guys. 12ನೇ ಶತಮಾನದೊಳಗೇನೆ ನಮ್ಮ ರಾಜ್ಯದಲ್ಲಿ ಹುಟ್ಟಿದಂಥ ವಿಶ್ವಗುರು ಬಸವಣ್ಣನವರು ಜಾತಿ ವ್ಯವಸ್ಥೆ ಹೋಗಬೇಕು, ಜಾತಿ ಆಧಾರಿತ ಸಮಾಜ ನಮ್ಮದು ಇರಬಾರ್ದು ಅಂಥೇಳಿ ಜಾತಿ ವ್ಯವಸ್ಥೆ ಬಗ್ಗೆ ಆಗಿರ್ಬೋದು ಆ್ಯಂಡ್ ಇರುವಂಥ ಒಂದು ಇನ್ಇಕ್ವಾಲಿಟಿ ಬಗ್ಗೆ ಆಗಿರ್ಬೋದು, ಏನೆಲ್ಲ ಅವೇರ್ನೆಸ್ ಮೂಡಿಸಿದ್ದಾರೆ. ಆದರೆ ನನ್ನ ಪ್ರಶ್ನೆ ಏನು ಅಂದರೆ, ಸ್ವತಂತ್ರ ಬಂದು 78 ವರ್ಷ ಆಯಿತು, 21ನೇ ಶತಮಾನದಲ್ಲಿದ್ದೀವಿ. ಇವತ್ತಿನವರೆಗೂ ಈ ಜಾತಿ ಗಣತಿಯನ್ನು ಮಾಡೋದ್ರಿಂದ ಯಾವತ್ತಾದರೂ ಜಾತಿ ಗಣತಿ ಹೋಗ್ಸೋಕ್ಕಾಗುತ್ತಾ? That's a question mark. And as a citizen, as a voters, you have to think guys, because these politicians are taking advantage, these politicians are making people emotional. ನೋಡಿ, ಅವಾಗಿನ ಬ್ರಿಟಿಷರು 200 ವರ್ಷದ ಒಂದು ಆಳ್ವಿಕೆಯಲ್ಲಿ ಅವರ ಉದ್ದೇಶನೇ ಒಡೆದಾಳೋದಾಗಿತ್ತು. ಓಕೆ, ಅವರು ಹೋದ್ಮೇಲೆ ನಮ್ಮ ದೇಶದಲ್ಲಿ ಎಲ್ಲರೂ ಒಂದಾಗಿರಲಿ ಅಂತ ಇಂಡಿಯಾನ ಸೆಕ್ಯುಲರ್ ಕಂಟ್ರಿ ಅಂತ ಕರೀತಾರೆ, ಸೋಷಿಯಲಿಸ್ಟ್ ಕಂಟ್ರಿ ಅಂತ ಕರೆದಿದ್ದಾರೆ, ಇಂಡಿಯಾನ ಸಾವರಿನ್ ಕಂಟ್ರಿ ಅಂತ ಕರಿತೀವಿ, ಇಂಡಿಯಾನ ರಿಪಬ್ಲಿಕ್ ಕಂಟ್ರಿ ಅಂತ ಕರಿತೀವಿ, ಇಂಡಿಯಾನ ಡೆಮೊಕ್ರೆಟಿಕ್ ಕಂಟ್ರಿ ಅಂತ ಕರಿತೀವಿ. ಅದರ ಜೊತೆಗೆ ಸಮಾಜದಲ್ಲಿ ಎಲ್ಲರೂ ಒಂದಾಗಿ ಬಾಳಬೇಕು, ಸಮಾನತೆ ಅನ್ನೋದನ್ನು ತರಬೇಕು ಅನ್ನೋದು ನಮ್ಮ ಸಂವಿಧಾನದ ಮೂಲ ಉದ್ದೇಶ ಕೂಡ ಆಗಿದೆ. ಆದರೆ ಈ ಒಂದು ಜಾತಿ ಗಣತಿಯನ್ನು ಮಾಡ್ತಾ ಇರೋದು ನಿಜವಾಗ್ಲೂ ಸಮಾಜದ ಸುಧಾರಣೆಗಾಗಿಯೋ ಅಥವಾ ವೆರಿ ಇಂಪಾರ್ಟೆಂಟಾ ಸಮಾಜವನ್ನು ಒಡೆದು ಆಳುವ ಉದ್ದೇಶಕ್ಕಾಗಿಯೋ ಅನ್ನುವಂಥ ಪ್ರಶ್ನೆ ಬರುತ್ತೆ. ಎಲ್ಲ ಸರ್ಕಾರಗಳು, ಓಕೆ, ಕೇಂದ್ರವನ್ನು ಆಳದಂಥ ಎಲ್ಲ ಸರ್ಕಾರಗಳು ಇದೇ ಥರ ಮಾಡ್ಕೋತೋದ್ರೆ ಮತ್ತು ಭಾರತ ಹೆಂಗೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸ್ಕೊಳ್ಳೋದು? ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತೀನಿ. ಯಾವಾಗ ಕ್ಯಾಸ್ಟ್ ಬೇಸ್ಡ್ ಸೆನ್ಸಸ್ ಮಾಡಿದ್ದಾರೆ, last time socio economic caste census ಅಂತ ನಾವೇನು ಕರಿತೀವಿ ಅದನ್ನು ಲಾಸ್ಟ್ ಟೈಮ್ ಯಾವಾಗ ಮಾಡಿದ್ದಾರೆ, ಈಗ ಯಾವ ಮಿನಿಸ್ಟ್ರಿ ಇದಕ್ಕೆ ಅಪ್ರೂವಲ್ ಕೊಡುತ್ತೆ ಅನ್ನೋದನ್ನು ಪೂರ್ತಿ ವಿಷಯವನ್ನು ನಾನು ನಿಮಗೆ ಹೇಳ್ತೀನಿ. ನೋಡಿ, ಯಾರ್ಯಾರೆಲ್ಲ ಈ PSI ಮತ್ತು KAS exam ಬರೆಯೋರಿದ್ದೀರಿ, ನಿಮಗೆ ಈ ಜಾತಿ ಆಧಾರಿತ ಗಣತಿಯ ಬಗ್ಗೆ ಪ್ರಬಂಧನೇ ಬೇಕು ಅಂದರೆ ನಮ್ಮ ಚಾನಲಲ್ಲಿನೇ ನಿಮಗೆ ಪ್ರಬಂಧ ಅವೈಲೇಬಲ್ ಇದೆ, you can watch it guys. Okay, ನೋಡಿ, ಮುಂಬರುವಂಥ ಜನಗಣತಿಯಲ್ಲಿ, okay, 15th census or 16th census, ಎಷ್ಟನೇ ಸೆನ್ಸಸ್ 2025ರೊಳಗೆ ಮಾಡೋರಿದ್ದಾರೆ? ಕ್ವಶನ್, ಓಕೆ, ಆನ್ಸರ್ ಮಾಡಿ. ಜಾತಿ ಎಣಿಕೆಯನ್ನು ಕೂಡ ಸೇರಿಸಲಿಕ್ಕೆ ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ, cabinet committee on political affairs, ಇಂಪಾರ್ಟೆಂಟಾ, ಇದನ್ನು ಕೂಡ ನಿಮಗೆ ಕ್ವಶನ್ ಕೇಳ್ಬೋದು, ಹೂ ಡಿಸೈಡ್ಸ್ this ಅಂತ. ಓಕೆ, ಫೈನಲಿ ಬುಧವಾರ ಘೋಷಣೆ ಮಾಡಿದೆ.
ಇದು ನಿಜವಾಗ್ಲೂ ಒಂದು ಶಾಕಿಂಗ್ ಕೂಡ ಆಗಿದೆ friends. And I don't know like how government agreed for this, because already Bihar is the first state in India which done caste based census. ಮೊದಲ ರಾಜ್ಯ ಆಗಿದೆ. ಈವನ್ ಕರ್ನಾಟಕದೊಳಗೂ ಮಾಡಿದ್ದಾರೆ, ಆದರೆ ಅದರ ಡೇಟಾನ ರಿವೀಲ್ ಮಾಡಿಲ್ಲ. Okay, so Cabinet Committee on Political Affairs finally agreed that caste based census ಭಾರತದೊಳಗೆ ಆಗಬೇಕು ಅಂತ. ಓವರ್ ಆಲ್ ಆಗಿ ಭಾರತದೊಳಗೆ ಅಪ್ರಾಕ್ಸಿಮೇಟ್ಲಿ, because available ಇರುವಂಥ ಒಂದು ಡೇಟಾ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ OBC ಅಂತ ಏನು ಕರಿತೀವಿ, 41% ಜನಸಂಖ್ಯೆ ಇದೆ. ಹೈಯೆಸ್ಟ್ ಜನಸಂಖ್ಯೆ OBCದೇ ಇದೆ. ಓಕೆ, ನಮ್ಮ ದೇಶದೊಳಗೆ OBC ಜನಸಂಖ್ಯೆ ಅತಿ ಹೆಚ್ಚು ಇದೆ. And scheduled caste 20% population ಇರೋದನ್ನು ಕಾಣ್ತೀವಿ. And scheduled tribe very less, 9% scheduled tribe. And rest of the people, general category people, 30% of the population belongs to this general category people ಇರೋದನ್ನು ನಾವು ಕಾಣ್ತೀವಿ. ಈ ಡೇಟಾನ ನೀವು ನೆನಪಿಟ್ಕೊಳ್ರಿ, here and there you can quote. Okay, so ನಿಮಗೆ ಉಪಯೋಗ ಕೂಡ ಆಗುತ್ತೆ ಫ್ರೆಂಡ್ಸ್. ನೋಡಿ, ಭಾರತದಲ್ಲಿ ಜನಗಣತಿ ಇತಿಹಾಸವನ್ನು ನೋಡಿದರೆ ದೀರ್ಘ ಮತ್ತು ಕುತೂಹಲಕಾರಿ ಕೂಡ ಆಗಿರೋದನ್ನು ನಾವು ಕಾಣ್ತೀವಿ. ಭಾರತದಲ್ಲಿರುವಂಥ ಜನಸಂಖ್ಯೆ ಸ್ಥಿತಿಗತಿ ಆಗಿರ್ಬೋದು, ಸಾಮಾಜಿಕ ಸ್ಥಿತಿಗತಿ ಆಗಿರ್ಬೋದು, ಆರ್ಥಿಕ ಸ್ಥಿತಿಗತಿಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಈ ಜನಗಣತಿ, ಅದರೊಳಗೂ ಜಾತಿ ಜನಗಣತಿ ಡೆಫಿನೆಟ್ಲಿ ನಮಗೆ ಉಪಯೋಗ ಆಗುತ್ತೆ. ಇದರ ಇತಿಹಾಸ ಮತ್ತು ಪ್ರಸ್ತುತ ಸ್ಥಿತಿಯನ್ನು ಕುರಿತು ಭಾರತದಲ್ಲಿ ಜನಗಣತಿಯನ್ನು, ಜಾತಿ ಜನಗಣತಿಯನ್ನು ಮಾಡುವುದರಿಂದ ಆಗುವಂಥ ಉಪಯೋಗಗಳು, ಅನುಕೂಲಗಳು ಮತ್ತು ಅನಾನುಕೂಲಗಳನ್ನು ತಿಳಿದುಕೊಳ್ಳೋಣ. ಡೆಫಿನೆಟ್ಲಿ ನನಗನ್ಸುತ್ತೆ ಇವತ್ತಿನ ಸರ್ಕಾರ ಮಾಡ್ತಾ ಇರುವಂಥ ನಿರ್ಧಾರ ಏನಿದೆಯೋ ಇದನ್ನು ಸಮಾಜವನ್ನು ಒಡೆದಾಳುವಂಥ ನೀತಿನೇ ಅಂತ ನನಗನ್ಸುತ್ತೆ friends. What is your opinion? I already asked you question, please answer in comment box. ಯಾರೂ ಕಮೆಂಟ್ ಮಾಡೋದಿಲ್ಲ. ನಾನು ನೀವು ಭಾಳ ಸರ್ತಿ ನಂಗೆ ವಿಡಿಯೋ ಹಾಕ್ರಿ ಸರ್, ವಿಡಿಯೋ ಹಾಕ್ರಿ ಸರ್, ವಿಡಿಯೋ ಮಾಡಿರಿ ಸರ್ ಕರೆಂಟ್ ಇಶ್ಯೂಸ್ ಮೇಲೆ ಅಂತ ಹೇಳ್ತಿರ್ತೀರಿ. ನನಗೆ ಮಗ್ಗು ಕರೆಂಟ್ ಅಫೇರ್ಸ್ ವಿಡಿಯೋನ ಹಾಕಲಿಕ್ಕೆ ಇಷ್ಟ ಆಗೋದಿಲ್ಲ. ಓಕೆ, ಒಪಿನಿಯನ್ ಬೇಸ್ಡ್ ಕರೆಂಟ್ ಅಫೇರ್ಸ್ನ ವಿಡಿಯೋ ಮಾಡಿ ಹಾಕಿದಾಗ ನೀವು ಯಾವಾಗ ಕಮೆಂಟ್ಸ್ನ ಮಾಡೋದಿಲ್ಲ, ನಿಮ್ಮ ಒಪಿನಿಯನ್ನ ಯಾವಾಗ ಎಕ್ಸ್ಪ್ರೆಸ್ ಮಾಡೋದಿಲ್ಲ, ಆವಾಗ ನನಗೂ ಕೂಡ ಇಂಟ್ರೆಸ್ಟ್ ಹೋಗುತ್ತೆ friends. Because people are living like a dead bodies. Okay, ಯಾಕೆ? ಓಕೆ, ಪುಟ್ಟ ಕಮೆಂಟ್ಸ್, ಆ ವಿಡಿಯೋಸ್ ಜಾಸ್ತಿ ಜನಕ್ಕೆ ಗೊತ್ತಾಗುತ್ತೆ, ಅವರು ಕಮೆಂಟ್ ಹಾಕಲಿ. ಒಂದು ಏನೋ ಬೇರೆ ಬೇರೆಯವರ ವಿಚಾರಗಳು ಬೇರೆ ಬೇರೆದಾಗಿರುತ್ತೆ, ಏನೋ ತಿಳ್ಕೊಳ್ಳಿಕ್ಕೆ ಅವಕಾಶ ಸಿಗುತ್ತೆ. ಬಟ್ ಈ ಮನೋಭಾವನೆ ಇಲ್ಲ ವಿದ್ಯಾರ್ಥಿಗಳ ಹತ್ರ. I don't know why. Okay, it's okay, ನೀವೇನೋ ಬ್ಯುಸಿ ಇರ್ಬೋದು ಬೇರೆ ಬೇರೆ ವರ್ಕಲ್ಲಿ. ಜಾತಿ ಗಣತಿ ಮೊಟ್ಟ ಮೊದಲಾಗಿ ಮಾಡಿದ್ದು ಬ್ರಿಟಿಷ್ 1871ರಲ್ಲಿ, ವೆರಿ ಇಂಪಾರ್ಟೆಂಟ್. ಓಕೆ, ಸೊ ಆದರೆ ಇದು ಜನಸಂಖ್ಯೆಯಲ್ಲಿನ ಸಾಮಾಜಿಕ ವರ್ಗಗಳ ಗುರುತಿಗಾಗಿ ಮಾತ್ರ ಇದನ್ನು ಉಪಯೋಗಿಸಲಾಯಿತು. ಯಾರ್ಯಾರು ಎಷ್ಟೆಷ್ಟಿದ್ದಾರೆ ಅಂತ ಅದಕ್ಕೆ ಮಾತ್ರ ಉಪಯೋಗಿಸುವ ಉದ್ದೇಶ ಬ್ರಿಟಿಷರದಾಗಿತ್ತು. British wanted to divide Indian society based on caste and religion. They have done it. Okay, Bengal partition ಮಾಡಿದ್ದು ರಿಲಿಜನ್, ಹಿಂದೂ ಮುಸ್ಲಿಮರನ್ನ ಬೇರೆ ಮಾಡಲಿಕ್ಕೆ. ಇಂಡಿಯಾ ಪಾಕಿಸ್ತಾನ್ ಬೇರೆ ಮಾಡಿದ್ದು ಕೂಡ ಹಿಂದೂ ಮುಸ್ಲಿಮರ ಒಡೆದಾಳಕ್ಕೆ. ಓಕೆ, ಸೊ ಜಾತಿ ಗಣತಿ ಬ್ರಿಟಿಷರು ಮಾಡುವ ಮೂಲ ಉದ್ದೇಶನೇ ಡಿವೈಡ್ ಆ್ಯಂಡ್ ರೂಲ್. ಓಕೆ, ಒಡೆದು ಆಳುವ ನೀತಿ. ನಿಮಗೇನು ಅನಿಸುತ್ತೆ, ಈ ಸರ್ಕಾರ ಮಾಡ್ತಾ ಇರೋದು ಅದಕ್ಕೆ ಉದ್ಧಾರ ಮಾಡಲಿಕ್ಕೆ, ದೇಶ ಉದ್ಧಾರಕ್ಕಾಗಿ ನೀತಿಯ ಭಾಗವಾಗಿತ್ತು. ಇದರಿಂದ ಜಾತಿ ಗಣತಿಯ ನಡುವೆ ವಿಭಜನೆ ಕೂಡ ಉಂಟಾಯಿತು. ನೋಡಿ, ಇದು ಇಂಪಾರ್ಟೆಂಟ್. 1931ರಲ್ಲಿ ಇದು ಭಾರತದಲ್ಲಿ ಅಂತಿಮವಾಗಿ ಸಂಪೂರ್ಣ ಜಾತಿ ಗಣತಿ ಮಾಡಿದ ಡೇಟಾ ನಮಗೆ 1931 ಸೆನ್ಸಸ್ ಮಾತ್ರ ಹೇಳುತ್ತೆ. ಈ ಗಣತಿಯಲ್ಲಿ ಎಲ್ಲ ಜಾತಿಗಳ ಡೇಟಾಗಳನ್ನು ದಾಖಲಾತಿಯನ್ನು ಮಾಡಲಾಗಿದೆ. ನೋ ಡೌಟ್ 2011ರೊಳಗೂ ಜಾತಿ ಗಣತಿ ಮಾಡಲಾಗಿದೆ, ಆದರೆ ಡಾಕ್ಯುಮೆಂಟ್ಸ್ ರಿವೀಲ್ ಮಾಡಿಲ್ಲ ಆ್ಯಂಡ್ ಪೂರ್ತಿ ಕಂಪ್ಲೀಟು ಆಗಿಲ್ಲ ಅಂತ ಕೂಡ ಹೇಳ್ತಾರೆ ಫ್ರೆಂಡ್ಸ್. ಬಟ್ ಕೊನೆಯದಾಗಿ ಜಾತಿ ಗಣತಿ ಮಾಡಿದ್ದು ಭಾರತದಲ್ಲಿ ಬ್ರಿಟಿಷರ ಸಮಯದಲ್ಲಿ 1931ರಲ್ಲಿ. ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ರಿ. ಸ್ವತಂತ್ರ ನಂತರ 1951ರಲ್ಲಿ ಫಸ್ಟ್ ಸೆನ್ಸಸ್ ಆಗುತ್ತೆ. ಜಾತಿ ಗಣತಿ ನಡೆಸುವುದನ್ನು ಇಲ್ಲಿ ನಿಲ್ಲಿಸಲಾಗುತ್ತೆ. ಆದರೆ ಇಂಪಾರ್ಟೆಂಟ್, SC ಮತ್ತು STಗಳ ಮಾಹಿತಿಯನ್ನು ಮಾತ್ರ ಇದರೊಳಗೆ ಸೇರ್ಪಡೆ ಮಾಡಲಾಗುತ್ತೆ. ನಂತರ ಹಾಗೆ ಹೋಗ್ತಿರ್ಬೇಕಾದ್ರೆ 1979ರಲ್ಲಿ ಮಂಡಲ್ ಕಮಿಷನ್ನ ಅಪಾಯಿಂಟ್ ಮಾಡ್ತಾರೆ. ದೇಶದೊಳಗೆ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಇದ್ದಾವೆ, ಅವರಿಗೆ ರಿಸರ್ವೇಷನ್ ಕೊಡಬೇಕು ಅನ್ನುವಂಥ ಕೂಗು ಕೇಳಿ ಬಂದಾಗ ಮಂಡಲ್ ಕಮಿಷನ್ ಅಪಾಯಿಂಟ್ ಮಾಡ್ತಾರೆ. ಅದರ ಬಗ್ಗೆ ಪ್ರಾಮಾಣಿಕವಾದಂಥ ಒಂದು ಡೇಟಾನ ಮಂಡಲ್ ಕಮಿಷನ್ ಯಾವ ಡೇಟಾ ಯೂಸ್ ಮಾಡಿ OBCಗೆ ರಿಸರ್ವೇಷನ್ ಕೊಡು ಅಂತ ಹೇಳ್ತು ಅಂತ ಅಂದರೆ 1931 ಜನಗಣತಿ ಆಧಾರದ ಮೇಲೇ ಮಂಡಲ್ ಕಮಿಷನ್ ರೆಕಮೆಂಡೇಶನ್ ಮಾಡಿದ್ದು ಫ್ರೆಂಡ್ಸ್. ಮಂಡಲ್ ಕಮಿಷನ್ ವರದಿಯ ಪರಿಣಾಮವಾಗಿ 1990ರಲ್ಲಿ OBCಗಳಿಗೆ ಸರ್ಕಾರಿ ನೌಕರಿಯಲ್ಲಿ ಮತ್ತು ಇವನ್ ಶಿಕ್ಷಣ ಸಂಸ್ಥೆಗಳಲ್ಲಿ 27% ಮೀಸಲಾತಿಯನ್ನು ನೀಡಬೇಕು ಅಂತ ಶಿಫಾರಸು ಕೂಡ ಮಾಡಲಾಯಿತು ಆ್ಯಂಡ್ ಸರ್ಕಾರ ನೀಡಿದೆ ಕೂಡ. 2011ರಲ್ಲಿ ಈ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಒಳಗಡೆ ಈ ಸಮೀಕ್ಷೆಯಲ್ಲಿ ಭಾರತದ 25 ಕೋಟಿ ಮನೆಗಳ ಡೇಟಾವನ್ನು ಸಂಗ್ರಹಿಸಲಾಯಿತು. ಆದರೆ ಜಾತಿ ಆಧಾರಿತ ಸಂಪೂರ್ಣ ಡೇಟಾ ಬಹಿರಂಗಗೊಳಿಸಿಲ್ಲ. ಓಕೆ, ಏನಿದು ನೋಡಿ, ಸೋಶಿಯೋ ಎಕನಾಮಿಕ್ ಕ್ಯಾಸ್ಟ್ ಬೇಸ್ಡ್ ಮತ್ತು ವಿವಾದ, ಜಾತಿಯ ಅವ್ಯವಸ್ಥೆಯ ಪಟ್ಟಿ ಡೇಟಾ ಇವುಗಳು ಏನು ಮಾಡ್ತವೆ ಅಂದರೆ ಹೆಚ್ಚಿಗೆ ತೊಂದರೆನೇ ಮಾಡ್ತವೆ ಅನ್ನೋದು ಬಹಳಷ್ಟು ಜನರ ವಾದ ಆಗಿದೆ. And this is true also. ರಾಜಕೀಯ ಭಯಗಳಿಂದ ಈ ಡೇಟಾವನ್ನು ಸರಿಯಾಗಿ ಪ್ರಕಟಿಸಲಾಗುವುದಿಲ್ಲ. ಭಾರತದೊಳಗೆ people are scared definitely friends, and manipulation ಮಾಡುವಂಥ ಚಾನ್ಸಸ್ಸು ಇರುತ್ತೆ. ಎಲ್ಲಿವರೆಗೂ ರಿಸರ್ವೇಷನ್ ಇರುತ್ತೆ, ಎಲ್ಲಿವರೆಗೂ ಈ ಡೇಟಾನ ನಿಮಗೆ ಅವೈಲೇಬಲ್ ಇರುತ್ತೆ, ಅಲ್ಲಿವರೆಗೂ ಜಾತಿ ವ್ಯವಸ್ಥೆ ಅನ್ನೋದು ಇನ್ನೂ ಹೆಚ್ಚಿಗೆ ಆಕ್ಕೋತ ಹೋಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ ಫ್ರೆಂಡ್ಸ್. ರಾಜಕೀಯ ಒತ್ತಡ ಕೂಡ ನೋಡಿ, ಕೆಲವೊಂದು ಪಕ್ಷಗಳು, ರಾಜಕೀಯ ಪಕ್ಷಗಳು ಏನು ಹೇಳ್ತಾವೆ ಅಂದರೆ OBC population ಈಗೂ ಕೂಡ ಹೈಯೆಸ್ಟ್ ಇದೆ, ಜಾಸ್ತಿ ಆಗಿದೆ, ಆದರೆ OBCಗೆ ಎಷ್ಟು ಸಿಗಬೇಕೋ ಅಷ್ಟೆಲ್ಲ ಅಪಾರ್ಚುನಿಟಿ ಕೇಂದ್ರ ಸರ್ಕಾರದೊಳಗೆ ಸಿಗ್ತಾ ಇಲ್ಲ ಅನ್ನುವಂಥ ವಾದ ಕೂಡ ಇರೋದನ್ನು ನಾವು ಕಾಣ್ತೀವಿ. ನೆಕ್ಸ್ಟ್ ಬಿಹಾರ್ ಸರ್ಕಾರದ ಕ್ರಮ 2022-2023ಯಲ್ಲಿ ಈಗ ಬಿಹಾರದೊಳಗೆ ಎಲೆಕ್ಷನ್ ಆಗೋದಿದೆ ಆ್ಯಂಡ್ ಸ್ವಂತ ಜಾತಿ ಗಣತಿಯನ್ನು ನಡೆಸಿದೆ. 2152 ಜಾತಿಗಳ ಮಾಹಿತಿ ಕೂಡ ಅಲ್ಲಿ ಒದಗಿದೆ. Bihar is a huge state guys and it got different caste census. Okay, Bihar ಅಲ್ಲಿ ಯಾವಾಗಿಂದ ಈ ಕ್ಯಾಸ್ಟ್ ಸೆನ್ಸಸ್ ಬಂದಿದೆಯೋ ದೇಶಾದ್ಯಂತ ಈ ಕೂಗು ಕೇಳಿ ಬರ್ತಾ ಇದ್ದಾವೆ. ಈವನ್ ಕರ್ನಾಟಕದೊಳಗೂ ಕೂಡ ಆಲ್ರೆಡಿ ನಾಳೆಯಿಂದ 2nd May ಈ ಒಂದು ಒಳ ಮೀಸಲಾತಿ ಸಂಬಂಧ ಆಲ್ರೆಡಿ ಜಾತಿಗಳ ಸಮೀಕ್ಷೆಯನ್ನು ಶುರು ಮಾಡಿದ್ದಾರೆ. All this is drama guys and ಎಲ್ಲರಿಗೂ ಗೊತ್ತು ಎಷ್ಟಿದಾವೆ ಅಂತ. ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಕೂಡ ಇದೆ, ಅದನ್ನು ರಿವೀಲ್ ಮಾಡ್ತಾ ಇಲ್ಲ. ನೀಚ BJP ಸರ್ಕಾರ, ಕರ್ನಾಟಕದ BJP ಸರ್ಕಾರ ಯಾವಾಗ BJP ಪಕ್ಷ ಅಧಿಕಾರದೊಳಗಿತ್ತು ಬೊಮ್ಮಾಯಿ ಸರ್ಕಾರದೊಳಗೆ ಅವರೇನೆ ಕಾಸ್ಟ್ ಸೆನ್ಸಸ್ನ ಮಾಡಿದ್ದು. ಓಕೆ, ಕಾಂತರಾಜ್ ಕಮಿಟಿ ರೆಕಮೆಂಡೇಶನ್ ಕೊಟ್ಟಿದ್ದು ಅವರೇನೆ ಕಾಸ್ಟ್ ಸೆನ್ಸಸ್ನ ಮಾಡಿದ್ದು ಕೂಡ. ಆ್ಯಂಡ್ ಈಗ ನೋಡಿದರೆ ಆ ಒಂದು ಕ್ಯಾಸ್ಟ್ ಸೆನ್ಸಸ್ ಸರಿಯಾಗಿಲ್ಲ ಅಂತ ಹೇಳ್ತಾರೆ. ಎಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ, ನೂರಾರು ಕೋಟಿ ಖರ್ಚು ಮಾಡಿದ್ದಾರೆ. ಹಾಗಂದ್ರೆ ಆ ಕ್ಯಾಸ್ಟ್ ಸೆನ್ಸಸ್ ಸರಿ ಇಲ್ಲ ಅಂದರೆ ಅದಕ್ಕೆ ದುಡ್ಡು ಖರ್ಚು ಮಾಡಿದವ್ರು ರೊಕ್ಕ ಯಾರು ಕೊಡಬೇಕು? ಓಕೆ, ಸೊ ಯಾಕೆ ಸರ್ಕಾರಿ ಕೆಲಸ ದೇವರ ಕೆಲಸ ನಿರ್ಧಾರ ತಗೊಳ್ಳೋ ಮುಂದೆ ಎಲ್ಲರೂ ವಿಚಾರ ಮಾಡಬೇಕು ಅಂತ ಈ ಒಂದು ರೂಲ್ಸು ಇವ್ರಿಗೆ ಯಾಕೆ ಅಪ್ಲಿಕೇಬಲ್ ಆಗೋದಿಲ್ಲ? You please tell me guys. And as a youngsters ನೀವು ಥಿಂಕ್ ಮಾಡ್ತಾ ಇಲ್ಲ, ಸುಮ್ಮನೆ ಮೈಂಡ್ಲೆಸ್ ಆಗಿ 1,000 ರೂಪಾಯಿಗೋ ಕುಕ್ಕರ್ಗೋ ಮಿಕ್ಸರ್ಗೋ ಆರ್ ಚೀಪ್ ಲಿಕ್ಕರ್ಗೋ ನಾವು ಮತ್ತು ಈ ಸೊಸೈಟಿ ಒಳಗಿರುವಂಥವ್ರು ಎಲ್ಲರೂ ಕೂಡ ವೋಟ್ ಹಾಕ್ತಾ ಇದ್ದೀರಾ. And that's why these politicians are not thinking about common people and they are doing whatever they want to do it. Okay, so ಅದಕ್ಕೆ ಇದು ಮುಂದುವರಿತಾ ಇರೋದನ್ನು ಕಾಣ್ತೇವೆ. ಬಿಹಾರ್ ಜಾತಿ ಗಣತಿಯ ಮಹತ್ವ ನೋಡಿ. ಈ ಡೇಟಾ ಆಧಾರದ ಮೇಲೆ ನವಜಾತಿ ಹೊಸ ಜಾತಿಗಳು ಎಷ್ಟಾಗಿದ್ದಾವೆ ಅದರ ಆಧಾರದ ಮೇಲೆ ಆರ್ಥಿಕ ಸಮಾನತೆ ಕ್ರಮಗಳನ್ನು ಕೂಡ ತೆಗೆದುಕೊಳ್ಬಹುದು ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಹೊಸ ಹೊಸ ಯೋಜನೆಗಳನ್ನು ಮಾಡ್ಬೋದು. ನಿಜವಾಗ್ಲೂ ಅವ್ರು ಹಿಂದುಳಿದಿದ್ರೆ ಅವರ ಉದ್ಧಾರಕ್ಕಾಗಿ ಏನಾದರೂ ಯೋಜನೆ ಮಾಡಬಹುದು ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಈ 78 ವರ್ಷ ಆಯಿತು ಸ್ವತಂತ್ರ ಬಂದು, ಈ ಆದಿವಾಸಿಗಳು, okay, ST population, scheduled tribe, ಆದಿವಾಸಿಗಳ ಅಭಿವೃದ್ಧಿ ಇನ್ನೂವರೆಗೆ ಆಗಿಲ್ಲ ಫ್ರೆಂಡ್ಸ್. ಆ್ಯಂಡ್ ಸ್ವತಂತ್ರ ಭಾರತದೊಳಗೆ ಒಂದೇ ಒಂದು ಕಮ್ಯುನಿಟಿ ಅದನ್ನೇನಾದರೂ ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತ ಅಂದರೆ that is definitely ST. ಈ ಒಂದು ಕಾಡಿನಲ್ಲಿರುವಂಥ ಕಾಡಿನ ಜನರನ್ನು ನೆಗ್ಲೆಕ್ಟ್ ಮಾಡಲಾಗಿದೆ. ಆ್ಯಂಡ್ ಅವ್ರು ಏನಾದರೂ ಫೆಸಿಲಿಟಿಗಳನ್ನು ಕೇಳಿದರೆ ಅವ್ರ ಮೇಲೆ ಅಟ್ಯಾಕ್ ಮಾಡಲಾಗಿದೆ, ಅವ್ರನ್ನ ನಕ್ಸಲ್ ಅಂತ ಅರೆಸ್ಟ್ ಮಾಡಲಾಗಿದೆ. Even ನಾವು also they are not having basic amenities, that is disaster for India. Okay, ಕೇಂದ್ರ ಸರ್ಕಾರ ಹೇಳ್ತಾ ಇದೆ 81 ಕೋಟಿ ಜನರಲ್ಲಿ ನೋಡಿ, 121 ಕೋಟಿ ಜನಸಂಖ್ಯೆ ಇದೆಯಾ ನಮ್ಮ ದೇಶದೊಳಗೆ, ಅದರೊಳಗೆ 81 ಕೋಟಿ ಜನರ ಹತ್ರ ರೇಷನ್ ಕಾರ್ಡ್ ಇದ್ದಾವೆ. ಇಷ್ಟು ಜನ ಪುವರ್ ಎಲ್ಲಿಂದ ಬಂದರು? And how many people are having illegal ration cards? Even I have seen some of the government job holders also misusing these powers. Okay, ಪ್ರತಿದಿನ ಆದರೆ ನ್ಯೂಸ್ ಪೇಪರಲ್ಲಿ ಇದ್ರ ಬಗ್ಗೆ ಬರುತ್ತೆ. ಗೌರ್ಮೆಂಟ್ ಜಾಬ್ ಒಳಗಿರೋರು ಕೂಡ ರೇಷನ್ ಕಾರ್ಡನ್ನು ಹೊಂದಿ ಆ ಫ್ರೀ ಆಗಿರುವಂಥ ಅಕ್ಕಿ ಗೋಧಿಯನ್ನು ಸರ್ಕಾರದಿಂದ ತೆಗೆದುಕೊಳ್ತಿದ್ದಾರೆ. ಪ್ರತಿ ತಿಂಗಳು ಸರ್ಕಾರದಿಂದ ಸ್ಯಾಲ್ರಿ ತೊಗೊಂಡು ಈ ಥರ ಮಾಡ್ತಿದ್ದಾರೆ. And what else it left guys? Okay, so ಸರ್ಕಾರ ಹೇಳ್ತಾ ಇದೆ, ಆದರೆ ನಮ್ಮ ದೇಶದೊಳಗೆ ಯಾರಿಗೆ ಯಾವ ಫೆಸಿಲಿಟಿ ಸಿಗಬೇಕೋ ಅದು ಸಿಗ್ತಾ ಇಲ್ಲ. ಆ್ಯಂಡ್ ಈ ಥರದ ಜಾತಿ ಗಣತಿ ಎಲ್ಲ ಮಾಡೋದ್ರಿಂದ ಅದು ಇನ್ನೂ ಇಷ್ಟು ಹಾಳಾಗೋಗುತ್ತೆ. ಓಕೆ, ರಾಷ್ಟ್ರ ಮಟ್ಟದ ಜಾತಿ ಗಣತಿಯಿಂದಾಗಿ ಡೆಫಿನೆಟ್ಲಿ ಡೇಟಾ ಏನೋ ಸಿಗುತ್ತೆ, ಬಟ್ ಇದನ್ನು ಪ್ರಕಟಣೆ ಮಾಡೋದ್ರಿಂದ ಜಾತಿ ವ್ಯವಸ್ಥೆ ಇನ್ನೂ ಹೆಚ್ಚಿಗೆ ಆಗುತ್ತೆ. ಜಾತಿ ಗಣತಿ ಮತ್ತು ಅಭಿವೃದ್ಧಿ ಯೋಜನೆಗಳು, ಓಕೆ, ರಾಜಕೀಯ ಪಕ್ಷಗಳು ಅಭಿವೃದ್ಧಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. No, it is only going to be vote bank politics. ಜಾತಿ ಗಣತಿ ಮಾಡೋದ್ರಿಂದ ಮತ ಬ್ಯಾಂಕ್ ರಾಜಕೀಯ ಹೆಚ್ಚಾಗುತ್ತೆ ಹೊರತು ಇದರಿಂದ ವಿವಿಧ ಪಕ್ಷಗಳಿಗೆ ಉಪಯೋಗ ಆಗುತ್ತೆ ಹೊರತು ಸಾಮಾನ್ಯ ಜನರಿಗೆ ಇದರಿಂದ ಏನೂ ಉಪಯೋಗ ಇಲ್ಲ. ಇನ್ನೂ ಇಷ್ಟು ಡಿಸ್ಕ್ರಿಮಿನೇಷನ್ ಮಾಡಿ ಹೊಡೆದಾಡಿ ಆ್ಯಂಡ್ ಗುಂಪು ಹತ್ಯೆ ಮಾಡಿಕೊಂಡು ತಾವು ತಾವೇ ಸಾಯ್ತವೆ ಹೊರತು ಇಲ್ಲಿ ಉದ್ಧಾರ ಆಗೋರು ಯಾರೂ ಇಲ್ಲ. ಜಾತಿ ಆಮೇಲೆ ಧರ್ಮ ಈ ಒಂದು ಹೆಸರಿನ ಮೇಲೆ ರಾಜಕೀಯದವರೇ ಕುರಿತು ಈ ದೇಶನ ಡಿವೈಡ್ ಮಾಡಿದರೆ ಮುಂದೆ ಹೇಗೆ ಮಾಡೋದು? ಸಾಮಾಜಿಕ ನ್ಯಾಯದ ಪ್ರಶ್ನೆ ಆಗುತ್ತೆ. ನೋಡಿ, ಜಾತಿ ಗಣತಿ ಇಲ್ಲದಿದ್ದರೆ ಎಲ್ಲ ವರ್ಗಗಳಿಗೂ ಕೂಡ ಸಮರ್ಪಕ ಆರ್ಥಿಕ ಸಾಮಾಜಿಕ ಯೋಜನೆಗಳನ್ನು ರೂಪಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಸರ್ಕಾರ ಹೇಳ್ತಾ ಇದೆ. ಬಟ್ ಇದೇ ಯಾಕೆ ಬೇಕು? Based on economic status also they can help, right? Okay, OBCಗೆ ಪ್ರಾತಿನಿಧ್ಯತೆ ನೀಡಬೇಕು. OBC ಸರ್ಕಾರಿ ಸಂಸ್ಥೆಗಳಲ್ಲಿ and for example Jain community ಎಷ್ಟು ದಿನದಿಂದ ಈ ಒಂದು ಕರ್ನಾಟಕದೊಳಗೆ ಅವ್ರಿಗೊಂದು ಜೈನ್ ಡೆವಲಪ್ಮೆಂಟ್ ಬೋರ್ಡ್ ಅಂತ ಮಾಡು ಅಂತ ಹೇಳ್ತಾ ಇದೆ, ಬಟ್ ಮಾಡ್ತಾ ಇಲ್ಲ. ಓಕೆ, ಸೊ ಹೀಗೆ ಇವೆಲ್ಲ ಕಮ್ಯುನಿಟಿಗಳಿಗೆ ಒಂದು ಸಹಾಯ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಸಂವಿಧಾನಿಕ ಹಕ್ಕು ಮತ್ತು ಜಾತಿ ಗಣತಿ ನೋಡಿ, ಸಂವಿಧಾನದಲ್ಲಿ ಎಲ್ಲ ಸಮುದಾಯಗಳು ಗಳ ಸಮಾನತೆ ಭದ್ರತೆ ನೀಡಿದರೂ ಕೂಡ ಜಾತಿ ಆಧಾರಿತ ಡೇಟಾ ಇಲ್ಲದಿರುವುದರಿಂದ ಅನೇಕ ಅಸಮತೋಲನಗಳು ಉಂಟಾಗ್ತಿವೆ ಅಂತ ಸರ್ಕಾರ ಹೇಳ್ತಾ ಇದೆ. ಜಾತಿ ಗಣತಿಯ ವಿರೋಧದ ವಾದಗಳು ನೋಡಿ, ಇದು ಸಮಾಜವನ್ನು ವಿಭಜನೆಗೆ ಆ್ಯಂಡ್ ಡಿವೈಡ್ ಆ್ಯಂಡ್ ರೂಲ್ ಮಾಡಲಿಕ್ಕೆ ಜಾತಿವಾದವನ್ನು ಇನ್ನಷ್ಟು ಬಲಪಡಿಸ್ತದೆ. ಆ್ಯಂಡ್ ನಮ್ಮ ಆಶಯವಾದಂಥದ್ದು ಭಾರತ ಸಂವಿಧಾನದ ಆಶಯ ಎಂದಿಗೂ ಕೂಡ ಪೂರ್ತಿ ಆಗೋದಿಲ್ಲ ಅನ್ನೋದನ್ನು ನೋಡ್ಬೋದು. ಜಾತಿ ಗಣತಿಯ ಪರವಾದ ವಾದಗಳನ್ನು ನೋಡಿದಾಗ ನಿಖರವಾದ ಡೇಟಾ ಸಿಗುತ್ತೆ, ಸಮಾನತೆ ತರಲಿಕ್ಕೆ ಸಹಾಯ ಆಗುತ್ತೆ, ಸರ್ಕಾರದ ಯೋಜನೆಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. But these are myths guys. Okay, so ಭವಿಷ್ಯದ ದೆಸೆಯಿಂದ ನೋಡಿದರೆ 2026ರ ಜನಗಣತಿ ಭಾಗವಾಗಿ ಜಾತಿ ಗಣತಿ ನಡೆಸಬೇಕು ಎಂಬ ಒತ್ತಡ ಬಹಳಷ್ಟು ದಿನಗಳಿಂದ ಇದೆ. ಅದರೊಳಗೂ ಕಾಂಗ್ರೆಸ್ ಪಕ್ಷ, ಅದರೊಳಗೂ ರಾಹುಲ್ ಗಾಂಧಿ ಈ ಒಂದು ಜಾತಿ ಗಣತಿನ ಮಾಡಲೇಬೇಕು ಅಂತ ಇಷ್ಟು ದಿನ ಈ ಒಂದು ಪಾರ್ಲಿಮೆಂಟಲ್ಲಿ ಫೈಟ್ ಮಾಡಿದ್ದನ್ನು ನಾವು ಕಾಣ್ತೀವಿ. ಪ್ರತ್ಯೇಕ ಜಾತಿ ಗಣತಿ ಮಾಡೋದ್ರಿಂದ ನಿಮಗೆ ಏನೇನು ಅನಿಸುತ್ತೆ? ಓಕೆ, ಇದರಿಂದ ಉಪಯೋಗ ಆಗುತ್ತಾ? ಓಕೆ, ಸೊ ನೀವು ನಿಮ್ಮ ಅನಿಸಿಕೆನ ಹಂಚ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಜವಾಗ್ಲೂ ಇದರ ಅವಶ್ಯಕತೆ ಇದೆಯೋ ಅಥವಾ ದೇಶಕ್ಕೆ ಎಷ್ಟೆಲ್ಲ ವಿಷಯಗಳಿದ್ದಾವೆ, ದೇಶದ ಯುವಕರು ಅನ್ಎಂಪ್ಲಾಯ್ ಆಗಿ ಅಡ್ಡಾಡ್ತಿದ್ದಾರೆ ಆ್ಯಂಡ್ ದೇಶದ ಯುವಕರಿಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡುವಂಥ ಅವಶ್ಯಕತೆ ಇದೆ. ಇವರು ಒಳ ಮೀಸಲಾತಿ, ಜಾತಿ ಆಧಾರಿತ ಒಂದು ಗಣತಿ ಅಂತ ಹೇಳಿಬಿಟ್ಟು ಟೈಮ್ ಪಾಸ್ ಮಾಡ್ತಾ ಇರುವಂಥ ನೀಚ ಸರ್ಕಾರಗಳು, ಇದು ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಿಗೆ ಆಗಲಿಕ್ಕೆ ಇನ್ನೂ ಕೂಡ ಕಾರಣನೇ ಆಗುತ್ತೆ. ಓಕೆ, ಸೊ ಅದರ ವಿರುದ್ಧ ಯುವಕರಾದವರು ಕೂಡ ಧ್ವನಿ ಎತ್ತುವಂಥ ಅವಶ್ಯಕತೆ ಇದೆ. ನಿಮ್ಮ ಒಪಿನಿಯನ್ ಏನು friends? Okay, let me know. This is what ಕೇಂದ್ರ ಸರ್ಕಾರ ಇತ್ತೀಚೆಗೆ ಅಂದರೆ ನಿನ್ನೆ ಮಾತ್ರ ಈ ಕ್ಯಾಸ್ಟ್ ಬೇಸ್ಡ್ ಸೆನ್ಸಸ್ನ ಮಾಡಲಿಕ್ಕೆ ಅಪ್ರೂವಲ್ ಸಿಕ್ಕಿದೆ. ಓಕೆ, ಮತ್ತಷ್ಟು ನಮ್ಮ ಸಮಾಜವನ್ನು ಡಿವೈಡ್ ಮಾಡ್ತಿದ್ದಾರೆ, ಯಾವ ಕಾರಣಕ್ಕಾಗಿ ಅಂತ ನಿಮ್ಮ ಒಪಿನಿಯನ್ನ ಹೇಳಿ friends. Thank you so much for watching the video. Bye, take care.